B R Ambedkar.
ಎಪ್ಪತ್ತೆಂಟು ವರ್ಷ ಆದರೂ ಒಂದು ಕಾಣದೇ ಇರುವಂಥ ಪವರ್ನ ಕ್ರಿಯೇಟ್ ಮಾಡಿ ಹೋಗಿದ್ದಾರೆ. ಅದು ನನ್ನ it's none other than our Indian constitution. ನಮ್ಮ ದೇಶದ ಸಂವಿಧಾನವನ್ನು ಅವರೇ ಕ್ರಿಯೇಟ್ ಮಾಡಿದ್ದು. ಜನ ಬೈಬಲ್ಲು, ಭಗವದ್ಗೀತೆ, ಕುರಾನ್ ಅಂತಾರೆ. ನನಗೆ ಇವು ಮೂರು ಕೂಡ ಅದೇ ನನಗೆ.
Sudeep.
ಎ ಗ್ರೇಟ್ ಸೋಲ್, ಆದರೆ ಸ್ವಲ್ಪ ಭಯ ಬೀಳ್ತಾರೆ.
<laughs> ಯಾಕೆ ಭಯ ಬೀಳ್ತಾರೆ?
ಬಸವರಾಜ ಬೊಮ್ಮಾಯಿ.
<laughs> ಡಾಕ್ಟರ್ ರಾಜ್ಕುಮಾರ್.
ಅಣ್ಣವ್ರ ಬಗ್ಗೆ ನಾವು ಮಾತಾಡೋಕ್ಕೆ ಪದಗಳೇ ಕಡಿಮೆ ಆಗ್ಬಿಡ್ತದೆ. ಅಣ್ಣವ್ರ ಬಗ್ಗೆ ತುಂಬ, ಅಣ್ಣವ್ರ ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅಂತ ನನಗೆ ಆಸೆ. ಬಟ್ ಬೇಜಾರೇನು ಅಂತಂದರೆ ಅಪ್ಪು ತಿರ್ಕೊಂಬಿಟ್ರು, ಶಿವಣ್ಣಂಗೇನೋ ಏನೋ ಆಪ್ರೇಷನ್ ಅಂತ ಇದ್ದಾರೆ, ರಾಘಣ್ಣ ಬೇರೆ ಹಂಗಿದ್ದಾರೆ. ಇದು ನೋಡೋಕ್ಕಾಗ್ತಾಯಿಲ್ಲ ನಮ್ಮ ಕೈಯಲ್ಲಿ. ಈಗ ಆಗ್ಬಾರ್ದಾಗಿತ್ತು, ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಥರ ಆಗ್ಬಾರ್ದಾಗಿತ್ತು ಅಂತ ಅನಿಸುತ್ತೆ.
ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು.
ಒಂದು ದೊಡ್ಡ ಶಕ್ತಿ ಅದು. ಆರೋಪಗಳು, ಮಿಥ್ಯಾರೋಪಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಯಾಕಂದರೆ ಅಷ್ಟು ದೊಡ್ಡ ಇನ್ಸ್ಟಿಟ್ಯೂಷನ್ನ ಮ್ಯಾನೇಜ್ ಮಾಡ್ತಾರಂಥ ಒಂದು ದಿವ್ಯ ಶಕ್ತಿ ಅವರು. ನಾನು ದೇವ್ರಿಗೆ ಇವರು ಅಂತ ಹೇಳಲ್ಲ, ಯಾಕಂದ್ರೆ ಅವರು ದೇವರಲ್ಲಿ ನಂಬಿಕೆ ಇಲ್ಲ ಅವ್ರಿಗೆ. ಈ ಫೀಲ್ಸ್ that ಅನ್ನೋ ಸ್ಪಿರಿಚುವಲ್ ಫಿಲಮ್ I think ಫೀಲ್ಡಲ್ಲಿ ಅವ್ರಿಗೆ ತುಂಬ ನಂಬಿಕೆ ಇದೆ. ಒಂದು ಇಪ್ಪತ್ತ್ ಮೂವತ್ತು ಲಕ್ಷ ಜನ ಅಥವಾ ಒಂದು ಹತ್ತು ಹದಿನೈದು ಕೋಟಿ ಮಕ್ಕಳನ್ನ ತಯಾರಿ ಮಾಡೋದಿದೆಯಲ್ಲ, ಆ ಒಂದು ಮಠ ಅಥವಾ ಆ ಒಂದು ಸಂಸ್ಥೆಗಳು ತಯಾರಿ ಮಾಡಿದ್ದಾರೆ, ಅದರಲ್ಲಿ ಅವ್ರ ಕೊಡುಗೆನೂ ಇದೆ. ಗ್ರೇಟ್ ಮ್ಯಾನ್, ಎ ಫ್ಯಾಕ್ಟ್ರಿ, ಒಂದು ಫ್ಯಾಕ್ಟ್ರಿಗೆ ಓನರ್ ಅವರು, ಬ್ರೈನ್ ಫ್ಯಾಕ್ಟ್ರಿಗೆ ಓನರ್ ಅವರು. ಮಕ್ಕಳನ್ನು ಓದಿಸ್ತಾರೆ, ಜಾತಿ ಧರ್ಮಗಳನ್ನು ಯಾರೇ ಹೋಗ್ಲಿ ಅವ್ರಿಗೊಂದು ಕೈಲಾಗಿ ಸಹಾಯ ಮಾಡ್ತಾರೆ. ಮಾಟ ಮಂತ್ರಗಳ ಬಗ್ಗೆ ಅವ್ರಿಗೆ ನಂಬಿಕೆ ಇಲ್ಲ, ಸ್ಪಿರಿಚುಯಾಲಿಟಿ ಬಗ್ಗೆ ನಂಬಿಕೆ ಇದೆ. ಇಡೀ ಪ್ರಪಂಚವನ್ನು ಸುತ್ತಿದ್ದಾರೆ. ಒಂದು ಇಂಟೆಲೆಕ್ಚುಯಲ್ ಅವರು, I I T ಮೆಡ್ರಾಸಲ್ಲಿ I I T ತಗೊಂಡವರು, ಹಳ್ಳಿಯಿಂದ I I T ಹೋದವರು. I think a great connectivity ನಮ್ಮ ನಮ್ಮ ಸಮುದಾಯ ಅನ್ನೋದಕ್ಕಿಂತ ಕುವೆಂಪು ಹೇಳದಂಥ ಆ ಒಂದು ಸಮುದಾಯಕ್ಕೆ ಒಂದು ದಿವ್ಯ ಶಕ್ತಿ ಅಂತ ಹೇಳ್ಬೋದು.
B R Ambedkar.
ಎಪ್ಪತ್ತೆಂಟು ವರ್ಷ ಆದರೂ ಒಂದು ಕಾಣದೇ ಇರುವಂಥ ಪವರ್ನ ಕ್ರಿಯೇಟ್ ಮಾಡಿ ಹೋಗಿದ್ದಾರೆ. ಅದು ನನ್ನ it's none other than our Indian constitution. ನಮ್ಮ ದೇಶದ ಸಂವಿಧಾನವನ್ನು ಅವರೇ ಕ್ರಿಯೇಟ್ ಮಾಡಿದ್ದು. ಜನ ಬೈಬಲ್ಲು, ಭಗವದ್ಗೀತೆ, ಕುರಾನ್ ಅಂತಾರೆ. ನನಗೆ ಇವು ಮೂರು ಕೂಡ ಅದೇ ನನಗೆ.
ಸುದೀಪ್.
ಎ ಗ್ರೇಟ್ ಸೋಲ್, ಆದರೆ ಸ್ವಲ್ಪ ಭಯ ಬೀಳ್ತಾರೆ.
<laughs> ಯಾಕೆ ಭಯ ಬೀಳ್ತಾರೆ?
ಬಸವರಾಜ ಬೊಮ್ಮಾಯಿ.
<laughs> ಡಾಕ್ಟರ್ ರಾಜ್ಕುಮಾರ್.
ಅಣ್ಣವ್ರ ಬಗ್ಗೆ ನಾವು ಮಾತಾಡೋಕ್ಕೆ ಪದಗಳೇ ಕಡಿಮೆ ಆಗ್ಬಿಡ್ತದೆ. ಅಣ್ಣವ್ರ ಬಗ್ಗೆ ತುಂಬ, ಅಣ್ಣವ್ರ ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅಂತ ನನಗೆ ಆಸೆ. ಬಟ್ ಬೇಜಾರೇನು ಅಂತಂದರೆ ಅಪ್ಪು ತಿರ್ಕೊಂಬಿಟ್ರು, ಶಿವಣ್ಣಂಗೇನೋ ಏನೋ ಆಪ್ರೇಷನ್ ಅಂತ ಇದ್ದಾರೆ, ರಾಘಣ್ಣ ಬೇರೆ ಹಂಗಿದ್ದಾರೆ. ಇದು ನೋಡೋಕ್ಕಾಗ್ತಾಯಿಲ್ಲ ನಮ್ಮ ಕೈಯಲ್ಲಿ. ಈಗ ಆಗ್ಬಾರ್ದಾಗಿತ್ತು, ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಥರ ಆಗ್ಬಾರ್ದಾಗಿತ್ತು ಅಂತ ಅನಿಸುತ್ತೆ.
ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು.
ಒಂದು ದೊಡ್ಡ ಶಕ್ತಿ ಅದು.
ಆರೋಪಗಳು, ಮಿಥ್ಯಾರೋಪಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಯಾಕಂದ್ರೆ ಅಷ್ಟು ದೊಡ್ಡ ಇನ್ಸ್ಟಿಟ್ಯೂಷನ್ನ ಮ್ಯಾನೇಜ್ ಮಾಡ್ತಾರಂತ ಒಂದು ದಿವ್ಯ ಶಕ್ತಿ ಅವರು. ನಾನು ದೇವ್ರಿಗೆ ಇವರು ಅಂತ ಹೇಳಲ್ಲ, ಯಾಕಂದ್ರೆ ಅವರು ದೇವರಲ್ಲಿ ನಂಬಿಕೆ ಇಲ್ಲ ಅವ್ರಿಗೆ. ಈ ಫೀಲ್ಸ್ that ಅನ್ನೋ ಸ್ಪಿರಿಚುವಲ್ ಫಿಲಮ್ I think ಫೀಲ್ಡಲ್ಲಿ ಅವ್ರಿಗೆ ತುಂಬ ನಂಬಿಕೆ ಇದೆ. ಒಂದು ಇಪ್ಪತ್ತ್ ಮೂವತ್ತು ಲಕ್ಷ ಜನ ಅಥವಾ ಒಂದು ಹತ್ತು ಹದಿನೈದು ಕೋಟಿ ಮಕ್ಕಳನ್ನ ತಯಾರಿ ಮಾಡೋದಿದೆಯಲ್ಲ, ಆ ಒಂದು ಮಠ ಅಥವಾ ಆ ಒಂದು ಸಂಸ್ಥೆಗಳು ತಯಾರಿ ಮಾಡಿದ್ದಾರೆ, ಅದರಲ್ಲಿ ಅವ್ರ ಕೊಡುಗೆನೂ ಇದೆ. ಗ್ರೇಟ್ ಮ್ಯಾನ್, ಎ ಫ್ಯಾಕ್ಟ್ರಿ, ಒಂದು ಫ್ಯಾಕ್ಟ್ರಿಗೆ ಓನರ್ ಅವರು, ಬ್ರೈನ್ ಫ್ಯಾಕ್ಟ್ರಿಗೆ ಓನರ್ ಅವರು. ಮಕ್ಕಳನ್ನು ಓದಿಸ್ತಾರೆ, ಜಾತಿ ಧರ್ಮಗಳನ್ನು ಯಾರೇ ಹೋಗ್ಲಿ ಅವ್ರಿಗೊಂದು ಕೈಲಾಗಿ ಸಹಾಯ ಮಾಡ್ತಾರೆ. ಮಾಟ ಮಂತ್ರಗಳ ಬಗ್ಗೆ ಅವ್ರಿಗೆ ನಂಬಿಕೆ ಇಲ್ಲ, ಸ್ಪಿರಿಚುಯಾಲಿಟಿ ಬಗ್ಗೆ ನಂಬಿಕೆ ಇದೆ. ಇಡೀ ಪ್ರಪಂಚವನ್ನು ಸುತ್ತಿದ್ದಾರೆ. ಒಂದು ಇಂಟೆಲೆಕ್ಚುಯಲ್ ಅವರು, I I T ಮೆಡ್ರಾಸಲ್ಲಿ I I T ತಗೊಂಡವರು, ಹಳ್ಳಿಯಿಂದ I I T ಹೋದವರು. I think a great connectivity ನಮ್ಮ ನಮ್ಮ ಸಮುದಾಯ ಅನ್ನೋದಕ್ಕಿಂತ ಕುವೆಂಪು ಹೇಳದಂಥ ಆ ಒಂದು ಸಮುದಾಯಕ್ಕೆ ಒಂದು ದಿವ್ಯ ಶಕ್ತಿ ಅಂತ ಹೇಳ್ಬೋದು.